ನಾ ನಾ ನಿನ್ನ ಮದುವೆ ಆಗೋಯ್ತು. ನಾನು ನಾನು ನಿನ್ನ ಮದುವೆ ಆಗೋಯ್ತು.
ಲೇ ಕೋದಂಡ,
ಕ ಕಟ್ತೀನಿ ತಾಳಿ. ಹ್ಞೂ, ನೀನೇ ಹೇಳಿದೆ ಅಲ್ಲ ಕ ಕಟ್ಟು ಅಂತ, ಕ ಕಟ್ಟಿದ್ದೀನಿ ತಾಳಿ.
ಲೇ ಬೇಡಲೇ, ಬಿಚ್ಕೊಂಬಿಡ. ನಾನು ಹೇಳಿದ್ದು ಕೋಮ್ಲಿ ಕಟ್ಟು ಅಂತ.
ಕೋ ಕೋಮಲಿ ಇವ್ ಇವಳೇ. ಹ್ಞೂ,
ಇವಳಲ್ಲ ಕೋಮ್ಲೆ, ಅವಳು ಜಾನಕಮ್ಮನ ಮಗಳು. ಈ ಕಡೆಗೆ ಬರ, ನಾನು ಕಿತ್ತಾಕ್ತೀನಿ ತಾಳಿನ.
ಏ ಮುಟ್ಟಿದ ಕೋಲ ಕಂಬಂದು ತಲೆ ಒಡೆ ಬಿಡ್ತೀನಿ. ಹ್ಞೂ, ತಾಳಿ ಮುಟ್ಟಿದ್ರೆ ಕೋಲಕೊಂಬಂದು ಹೊರ ಬಿಡ್ತೀನಿ, ಹುಷಾರು. ನ ನರೆ ಇಗ್ಲಿಂದ ನರೆ. ನೀನು ಭಯ ಬೀಳರ, ನಾನು ನೋಡ್ಕೊಂತೀನಿ, ನಿನ್ನ ನೋಡ್ಕೊಂತೀನಿ, ಭಯ ಬೀಳ್ಬೇಡ. ಹ್ಞೂ, ತಾಳಿ ಕಿತಾಕ ಅಂತ ಹೇಳ್ತಾಳ ಅವಳು. ಹ್ಞೂ,
ಬೇಡ ಕಣಲೇ, ಕಿತ್ತಾಕಲೇ ತಾಳಿ, ತೆಗ್ದಾಕ್ಬಿಡ ತಾಳಿ.
ಅಳಬೇಡ, ನಂಗೆ ಬಾಲು ಅರಕ ಎಲ್ಲ ಬರ್ತದೆ. ಹ್ಞೂ, ಅಳ್ಬೇಡ ನೀನ, ಚೆನ್ನಾಗಿ ನೋಡ್ಕೊಂತೀನಿ ನಾನು. ಅಳ್ಬೇಡ ಅಳ್ಬೇಡ.
ಇವಳು ಮಗ ಮುಚ್ಚೋಗ, ಇವಳು ಅದು ಯಾವಾಗ ಬಿಟ್ಟಳು? ಎದ್ದೇ ಇಲ್ಲ ಹೋಗು. ಅತ್ತೆ ಅತ್ತೆ ಅತ್ತೆ, ಇವಾಗ ಇಲ್ಲಿ ಬಿತ್ತಿದ್ಲ, ಯಾವಾಗ ಎತ್ತೋಗ್ಬಿಟ್ಲು? ಇವಾಗ ನನ್ನ ಮೊಮ್ಮಗಳು ಬಹಳ ಹಾಳು ಮಾಡ್ಬಿಟ್ಟಲ್ಲೇ, ನಿನ್ನ ಮಗ ಮುಚ್ಚೋಗ. ಅಲ್ಲಮ್ಮ, ನನ್ನನ್ನು ಯಾಕಮ್ಮ ಹಿಂಗಿಟ್ಕೊಂಡು ಹೊಡಿತಾ ಇದೆಯಾ? ಹಾಂ, ನಾನೇನು ತಪ್ಪು ಮಾಡಿದ್ನೆ? ವ್ಯವಸ್ಥೆ ಮುಂದೆ ನಿನ್ನಂತ ಕಚಡ ಮುಂದೆ ನಮ್ಮ ಮನೆ ಬಾಗಿಲಿಗೆ ಬರ್ಸ್ಕೊಂತ ಇದ್ನಲ್ಲ, ಆ ಜಾನಕಿ ಹೊಡ್ದಂಗೆ ಪರ್ಕೆಗ ಶಪ್ಲೆಗ ಹೊಡೆದು ನಿನ್ನ ದೂರ ಇಕ್ಕಿದ್ರೆ ಇವತ್ತು ನಮ್ಗಿಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅಲ್ಲ, ನಿನ್ ಕೈ ಕಣ್ಣುಗಳು ಕಾಪಾಡಲಿಲ್ಲ. ನಾನು ಏನು ಹೇಳಿದ್ದ ಅವನ್ಕ? ಬಾಗಿಗೆ ತಕೊಂಡೋಗಿ ತಾಳಿ ಕಟ್ಟು ಅಂತ ಹೇಳಿದ್ ನಾನು. ಹಾ, ನೀನು ಅಲ್ಲೇ ಇದ್ದೆ ತಾನೇ, ಅವ್ನು ತಾಳಿ ಕಟ್ಟೋಗ, ನೀನು ಪಕ್ಕಕ್ಕೆ ಹೋಗಿದ್ದ, ಇದ್ಯಾಕೆ ಹಿಂಗ್ ಮಾಡ್ತಾ ಇದ್ಯಾ? ಅಯ್ಯೋ ಬೇವರ್ಸಿ ಮುಂದೆ ಇದೆಲ್ಲ ಬೇಕಾಗಿತ್ತ? ನನ್ನ ಮೊಮ್ಮಗಳು ಬಾಳ ಹಾಳು ಮಾಡ್ಬಿಟ್ಟಲ್ಲೇ. ಏಯ್ ಹೋಗ ಇಲ್ಲಿಂದ, ಹೋಗ, ತಾಳಿ ಎತ್ಕೊಂಡು ಹೋಗ.
ಏಯ್, ಮುಟ್ಟು ಬೇಡ ತಾಳಿನ. ಹ್ಞೂ, ಮುಟ್ಟು ಬೇಡ. ತೆಗೆ ಕೈಯ ತೆಗಿ, ಕೈಯ ತೆಗೆ. ಏಯ್, ಇರು, ಬರ್ತೀನಿ.
ನಿನ್ನ ಮಗ ಮುಚ್ಚೋಗ, ನಿನ್ನ ಎದುರು ಬಿಟ್ಟೋಗ, ಮಾಡೋದೆಲ್ಲ ಮಾಡ್ದಲ್ಲೇ. ಹಾ ಅತ್ತೆ, ಯಾಕತ್ತೆ ನಾನು ಇಷ್ಟು ನಿಷ್ಠೂರ ಮಾಡ್ತಾ ಇದೀಯಾ? ನಾನು ಏನೆಲ್ಲ ಮಾಡಿದ್ನೇನತ್ತೆ? ನಾನು ಹೇಳ್ದಾಗ ನೀನು ಅಲ್ಲೇ ಇದ್ದೆ ತಾನೇ? ಹಾ
ಏಯ್, ತೆಗಿ ಕೈಯ, ತೆಗಿ ಕೈಯ, ತೆಗೆ ತೆಗೆ ಕೈಯ ನೀನು. ಹ್ಞೂ, ನಾನು ಮದುವೆ ಆಗಿರೋದು. ಹ್ಞೂ.
ಏ ಕೋದಂಡ, ಮಾನವಾಗ ಅವಳು ಕತ್ತಾಗಿನ ತಾಳಿ ತೆಗೆದ್ಬಿಡು, ಇಲ್ಲ ಅಂತಂದ್ರೆ ನಾನು ಅಳಿನ್ ಬಂದ್ರೆ ನಿನ್ನ ಸಾಯಿಸಾಕ್ಬಿಡ್ತಾನೆ. ತೆಗಿಯೋ ತಾಳಿ. ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಲು ಈ ಶಾರದಿ ಮುಂಡೆ. ಇವಳ ಮಗ ಮುಚ್ಚೋಗ, ಇವಳ ಎದುರು ಬಿಟ್ಟೋಗ. ಲೇ ದ್ರಾಕ್ಷಿ, ದ್ರಾಕ್ಷಿ, ಅಮ್ಮ, ಅಬ್ಬಬ್ಬ, ನೋಯ್ತದಲ್ಲಮ್ಮ ಕೈಯೇ.
ಅಯ್ಯೋ ಹೋಯ್ತು ಕೈ.
ಅಯ್ಯೋ ವಿಚಾರ, ಏನು ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲಪ್ಪ. ಏನಪ್ಪ ಮಾಡೋದು? ಅದು ಮಾರಮ್ಮನ ಕತ್ತಾಗಿನ ತಾಳೆ ಬಿಚ್ಕೊಂಬಂದಿದ್ದೀನಿ. ಹಾಂ, ನಾನು ಇನ್ನೂ ಇಲ್ಲೇ ಇದ್ರೆ ಆಗಬಾರ್ದು, ರಾಮಾಯಣಗಳೆಲ್ಲ ಆಗೋತವೆ. ಮಗುನ ಕರ್ಕೊಂಡು ಎರಡು ದಿವಸ ಊರು ಬಿಡೋದೇ ಮೇಲು. ಹ್ಞೂ, ನಮ್ಮೂರ್ಗೆ ಹೊರಟ್ಬಿಡ್ಬೇಕು. ಒಂದು ಹದಿನೈದು ಇಪ್ಪತ್ತು ದಿವಸ ಬರ್ಕೊಟ್ಟು ಇದೆಲ್ಲ ತಣ್ಣಗಾಗೋವರ್ಗು. ಅದೇ ತೆಗಿದೆ, ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಅಮ್ಮ ದ್ರಾಕ್ಷಿ ದ್ರಾಕ್ಷಿ ಅದಾರ್ಯ ಇವನು ತಿಕ್ಲೋನ್ ಹುಚ್ಚಿರೋನ್ ಇದ್ದಂಗವನೆ. ಮಗು ತಿಳ್ಕೊಂತೀನಿ ಅದೇನೋ ಕುಟ್ ಕಳಿಸ್ತೀರ ಅದಕ್ಕ? ಲೇ ಅದೇನಾ ಹಂಗಿಟ್ಕೊಂಡಿದ್ಯಾ ಬ್ಯಾಟ್ನ ಹುಡುಗರಾಡೋದು? ನನ್ನ ಮಗನ ಗಲಾಟೆ ಮಾಡಿ ಕೊಚ್ಚಿಸ್ಕೊಂಡವನ ಅವ್ರ ಅಪ್ಪನ ಕೈಗೆ. ಐಕಲ್ಲ ಬ್ಯಾಟು ಇಕ್ಕಲ್ಲಿ. ಲೈ ಬ್ಯಾಟಲ್ಲಿ ಹಾಕೋಗ.
ಏ ಏ ಮುಚ್ಚು ಬಾಯೆ. ಹ್ಞೂ ಮಾತಾಡಿದ್ರೆ ಬೀಳ್ತಾವೆ ಏಟುಗಳು. ಹ್ಞೂ
ಲೈ ತೆಗೆ ತೆಗಿಯತ್ತ ನಡಿಯತ್ತ. ಲೇ ಇದಾಕ್ಲೆ ಬಗ್ಗೆ ಹಿಂಗಂತ ಇದೆಯಾ? ಏನಕ್ಕ ನಮ್ಮನೆ ಹತ್ರಕ್ಕ ಬಂದಿರೋದು? ನಿನ್ನಿಂದ ನಮ್ಮನೆ ದೊಡ್ಡ ಜಗಳನೇ ಇರ್ತದೆ. ಏನಕ್ಕ ಬಸವ ಬಂದಿರೋದು ನಮ್ಮನೆಕ? ಕೌ ಶಿವನಿಲ್ಲ. ಲೈ ಏನಕ್ಕೆ ಬಂದಿರೋದು ನಿನ್ನ ನಮ್ಮನೆ ಹತ್ರಕ್ಕ? ಏ ಬಗ್ಗೆ ಯಾಕೆ ಅಳ್ತಾ ಇದೆಯಾ? ಇದೇನು ಇದು ಕತ್ತಾಗ ತಾಳಿ? ಏನ್ ತಾಳಿನಾ? ಯಾರು ಕಟ್ಟಿರೋ ತಾಳಿ ಅವಳಕ? ಹಾ ಕೌ ದ್ರಾಕ್ಷಕ ಬಂದು ನೋಡು. ಏನ ನೋಡೋದು? ಲೇ ಹೋಗ, ನಿನ್ನ ಮನೆ ಹತ್ರಕ್ಕೆ ಬರ್ಬೇಡ. ಏನ ಅವಳ್ದ ನಿಂದು ಸಮಾಚಾರ? ಏನ ಅವಳನ್ನ ನೋಡಿ ಕಿಚ್ಕಿಚ ಕಿಚ್ಕಿಚ ಅಂತ ನೆಗಿತಿಯಂತೆ? ನೀನ್ ಮಾಡೋ ಕಚಡ ಕೆಲ್ಸಕ್ಕ ನನ್ನ ಮಗಳು ಏಟಿಗೆ ತಿನ್ಬೇಕು ನಮ್ಮ ಯಜಮಾನ್ ಕೈಗ. ನೀನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಆಗ್ತು. ಏಕ್ ನೀನ್ ನಮ್ಮನೆ ಹತ್ರಕ್ಕೆ ಬಂದಿರೋದು? ಓ ಆಮೇಲೆ ನಾಯಿ ಬಡ್ಕೊಂಡು ಬಡ್ಕೊಂಡು ಇಲ್ಲಿ ಬಂದು ನೋಡಂಗೆ. ಅಯ್ಯೋ ನಿನ್ನೆಗ್ರು ಬಿಟ್ಟೋಗ, ನಿನ್ನ ಮಗ ಮುಚ್ಚೋಗ, ನಿನ್ನ ಕರಿನಾಗ ಕಚ್ಚ. ನನ್ನ ಮಗು ಯಾಕೋ ತಾಳಿ ಕಟ್ಟಿರೋದು? ಬಿಕಾರಿ ನನ್ನ ಮಗನೇ ನೀನು ಯಾಕೋ ತಾಳಿ ಕಟ್ಟಿರೋದು? ಅಯ್ಯೋ ಭಗವಂತ, ನಾನು ಇವಾಗ ಬಂದಿಲ್ಲಿ ನಿಂತ್ಕೊಂತ ಇದ್ದೀನಮ್ಮ. ನನ್ಕ ನಿನ್ ಮಗಳ ಕೈ ಏನ್ ಸಂಬಂಧ ಇಲ್ಲ, ನಾನ್ ತಾಳಿ ಕಟ್ಟಿಲ್ಲ. ದ್ರಾಕ್ಷಿ ಅಮ್ಮ ಏನಮ್ಮ ಇದು ಅವಳು ಕತ್ತಾಗ ತಾಳಿ? ಅಮ್ಮ ನಾನು ಇಲ್ಲೇ ಇದ್ರೆ ನನ್ನ ತಲೆ ಮೇಲೆ ಹಾಕ್ಬಿಡ್ತಾರೆ. ಏ ಬಸವಾ ಬಸವಾ, ನಿಂಗೊಂದು ದೊಡ್ಡ ನಮಸ್ಕಾರ ನಮ್ಮ. ಅಮ್ಮ ಏನಮ್ಮ ಅವಳು ಕತ್ತಾಗ ತಾಳಿ? ಏನಕ್ಕಮ್ಮ ಅವಳು ಕತ್ತಾಗ ತಾಳಿ ಹಾಕಕ್ ಹೋಗಿದ್ದ? ಹಂಗೆಲ್ಲ ಹಾಕ್ಬಿಡ್ದಮ್ಮ ಮದುವೆಗೆ ಮುಂಚೆನೆ. ನಾವ್ ಹಾಕಿರೋದಲ್ಲ ಅದು. ಆಗ ಅಲ್ಲಿ ನಿಂತ್ಕೊಂಡವನಲ್ಲ ಪೆದ್ನ, ಅವ್ನು ಕಟ್ಟಿರೋದು. ಏನ್ ಹೇಳ್ತಾ ಇದೆಯಮ್ಮ? ಹೂನೆ ನಾನು ಆ ಶಾರದಿ ಸುಪ್ನತಿ ಹೋಗಿ ಇವ್ನ್ಕ ಕೋಮ್ಲಿಕ್ ತಾಳಿ ಕಟ್ಟು ಅಂತ ಹೇಳಿದ್ರೆ ಅವನು ಬಂದು ಇವಳಿಗೆ ಕಟ್ಬಿಟ್ಟವನೆ. ಲೇ ಆ ಕತ್ತಾಗಿನ ತಾಳಿ ಬಿಚ್ಕಳ ಬಿಚ್ಕಳ ತಾಳಿ.
ಏಯ್ ಏ ಹ್ಞೂ ನಡಿ ಹಿಂದಕ್ಕ, ನಡಿ ಹಿಂದಕ್ಕ. ಮಾತಾಡಿದಿ ಅಂದರೆ ಬೀಳ್ತವೆ ಏಟುಗಳು. ನಡಿ ಹಿಂದಕ್ಕ.
ಅಮ್ಮ ಎಂತ ಕೆಲಸ ಮಾಡ್ಬಿಟ್ಟೆ ಪಾಪ ಮುಂಡೆ. ಇದಕ್ಕೆ ನನ್ನ ಮಗನಿಗೆ ನನ್ನ ಮಗಳು ಮದುವೆ ಮಾಡ್ಕೊಂಡದ. ಅಮ್ಮ ಏನನ ಮಾಡಿ ಆ ತಾಳಿನ ಬಿಚ್ಬಿಡೆ ಬಿಚ್ಬಿಡ. ತಾಳಿ ಎಲ್ಲಿಂದ? ನಮ್ಮೂರ್ ಮಾರಮ್ಮನ ದೇವಸ್ಥಾನದಾಗ ಬಿಚ್ಕೊಂಬಂದಂತ ಕಿತ್ತೋದ್ ನನ್ ಸೌತಿ. ಅಯ್ಯೋ ಮಾರಮ್ಮನ ದೇವಸ್ಥಾನದಾಗಿನ ತಾಳಿನ. ಅಮ್ಮ ಎಂತ ಕೆಲಸ ಆಗೋಯ್ತಮ್ಮ ನೋಡು. ನಿಂಗೆ ಶಕ್ಲಿ ಕೊಡ್ತೀನಿ, ಬುರ್ಗುಂಡೆ ಕೊಡ್ತೀನಿ, ನಿಂಗೆ ಬೇಕಾದ್ರೆ ಕಾಸು ಕೊಡ್ತೀನಿ. ಆ ತಾಳಿ ಕಿತ್ಕೊಂಡು ಇಲ್ಲಿಂದ ಹೊರಟೋಗಪ್ಪ. ಎರಡ್ ಮಾತು ಕೇಳೋ, ಹೊರಟೋಗ್ಬಿಡು.
ನಾನು ನನ್ನ ಎಂತೆ ಇವಳು. ಹ್ಞೂ ನಾನು ತಾಳಿ ಕೊತ್ತೀನಿ, ನಾನೇ ಎಂತೆ.
ಕೋದಂಡ ಬಾರೋ ಮೋ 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 ಬಾಮ ಇಲ್ಲಿ, ಬಾಮ ಇಲ್ಲಿ. ಏ ಯಾಕ ಯಾಕೆ ಕೋಲ ಹಂಗಿರ್ಕೊಂಡಿದ್ದೆ? ತೆಗಿ ಕೋಲ. ಮೌ, ನಿನ್ನ ಮಗನ ಎಂತ ಕೆಲಸ ಮಾಡೋನು ನೋಡಮ್ಮ. ನಮ್ಮೂರು ಮಾರಮ್ಮನ ದೇವಸ್ಥಾನದಿಂದ ತಾಳಿ ತಗೊಂಬಂದು ನನ್ನ ಮೊಮ್ಮಗಳ ಕತ್ತು ಕಟ್ಬಿಟ್ಟವ್ ನಮ್ಮ. ಏನ್ರಮ್ಮ ಹಿಂಗೆ ಹೇಳ್ತಾ ಇದ್ದೀರಿ? ಹಾ, ನನ್ನ ಮಗನು ನಿನ್ನ ಮೊಮ್ಮಗಳ ಕತ್ತಿಗೆ ತಾಳಿ ಕಟ್ಟವನ? ಅದು ಮಾರಮ್ಮನ ದೇವಸ್ಥಾನವ ತಾಳಿ? ಅಯ್ಯೋ ಇಲ್ಲಮ್ಮ, ನಾನು ನಂಬ್ಲಾರೆ, ಅವನು ಹಂಗೆಲ್ಲ ಮಾಡಲ್ಲ. ಕೋದಂಡ, ಏ ಯಾರ ನಿಂಕ ತಾಳಿ ಕೊಟ್ಟಿದ್ದು?
ಇವರ ಅಮ್ಮ ತಾ ಕೊಟ್ಟಿದ್ದು ತಾಳಿ ಇವರೇ. ನಂಕ ಕೊಟ್ಟಿದ್ದು ತಾಳಿ ಕಟ್ಟು ಅಂತ ಹೇಳಿದ್ದು ಇವರೇ ಅಮ್ಮ. ನಾನು ಕಟ್ಟಿದ್ದೀನಿ ತಾಳಿ.
ಏನ್ರಮ್ಮ ನೀವೇ ತಾಳಿ ಕೊಟ್ಟು ಅಂತ ಹೇಳ್ಬಿಟ್ಟು ಇವಾಗ ನನ್ನ ಮಗನ ಮೇಲೆ ನಂಗೆ ದೂರ ಹೇಳ್ತಾ ಇದ್ರಲ್ಲ, ಇದು ನ್ಯಾಯವಾ? ನ್ಯಾಯವೇನಮ್ಮ? ಅಯ್ಯೋ ಪುಣ್ಯಾತ್ಗಿತ್ತಿ, ನಾವ್ ಹೇಳಿದ್ದು ಒಂದು, ಇವನು ಮಾಡಿದ್ದು ಒಂದು. ಕೋಮ್ಲಿಕ ತಾಳಿ ಕಟ್ಟು ಅಂತಂದ್ರೆ ನನ್ನ ಮೊಮ್ಮಗಳಿಗೆ ತಾಳಿ ಕಟ್ಟವನೆ ಕೋಮ್ಲಿಕ. ನೋಡಮ್ಮ, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಿನ್ನ ಮಗನ್ ಕೇಳ್ಬಿಟ್ಟು ಆ ತಾಳಿ ಬಿಚ್ಚಿಸ್ಬಿಟ್ಟು ನಿನ್ನ ಮಗನ ನೀನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡು. ನಿನ್ಗೊಂದಷ್ಟು ದುಡ್ಡು ಕೊಡ್ತೀರಿ, ಒಂದು ಐದು ಮೂಟೆ ಭತ್ತ ಕೊಡ್ತೀರಿ, ಒಂದು ಐದು ಮೂಟೆ ರಾಗಿ ಕೊಡ್ತೀರಿ, ಬೇಳೆಕಾಳು ಕೊಡ್ತೀರಿ, ಹುಣ್ಸೆಹಣ್ಣು ಕೊಡ್ತೀರಿ, ಪ್ರತಿಯೊಂದು ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ಕೊಡ್ತೀರಿ. ನಾವೇ ತಕೊಂಬಂದು ನಿಮ್ಮ ಊರಾಗ ಹಾಕ್ತೀರಿ, ಕೈಗೆ ಒಂದಷ್ಟು ದುಡ್ಡು ಕೊಡ್ತೀರಿ. ಆ ತಾಳಿ ಬಿಚ್ಕೊಂಬಿಟ್ಟು ನಿನ್ನ ಮಗನ ನೀನು ಕರ್ಕೊಂಡು ಹೋಗ್ಬಿಡಮ್ಮ. ಅಲ್ರಮ್ಮ, ನನ್ನ ಮಗನ ತಲೆಗೆ ಏನೇನು ತುಂಬಿದ್ರೆ ಅವನು ಒಬ್ರು ಸುದ್ದಿಗೆ ಹೋಗೋನಲ್ಲ, ಒಬ್ರು ಪಸ್ತಾಪಕ್ಕೆ ಹೋಗೋನಲ್ಲ. ಇವಾಗ ನಾವ್ ಹೇಳ್ತಾ ಇದ್ದೀರಲ್ಲ, ಆಗಿದ್ದಾಗೋಯ್ತು, ಎಲ್ಲ ಕೊಡ್ತೀರ, ತಕೊಂಡು ನಿನ್ನ ಮಗನ ಕೇಳಿ ಆ ತಾಳಿ ಬಿಚ್ಚಿಸ್ಕೊಂಡು ನೀನು ನಿಮ್ಮೂರು ಕರ್ಕೊಂಡು ಹೋಗ್ಬಿಡಮ್ಮ. ನಮ್ಗೆ ಇದೊಂದು ಪುಣ್ಯ ಕಟ್ಕ, ನಿನ್ನ ಮಗನ ಕಟ್ಕೊಂಡು ನನ್ನ ಮಗಳ ಜೀವನ ಹಾಳಾಗ್ಬಿಡ್ತದಮ್ಮ. ನೀನ್ ಕೂತಳತ್ತಾನೆ ನಿನ್ನ ಮಗನ ಎಂತ ಪರಿಸ್ಥಿತಿ ಏನಾಗವನೆ ಅಂತ. ನೀನ್ ನನ್ನ ತಾಯಿ ಇದ್ದಂಗಿದೀಯಾ, ನಿನ್ ಕೈ ಮುಗಿದು ಕೇಳ್ಕೊಂತೀನಮ್ಮ, ಕಾಲ್ಗಾದ್ರೂ ಬೀಳ್ತೀನಿ. ನನ್ನ ಮಗಳಿನ ಬಾಳಿ ಬದುಕಬೇಕಾಗಿರೋಳ, ಇಂಥ ತಿಕ್ಕಲನ್ನು ಕಟ್ಕೊಂಡು ಏನ್ ಜೀವನ ಮಾಡ್ತಾಳಮ್ಮ? ಜೀವನ ಬರಿ ಅಂತ ನರಕ ಅನ್ಭವಿಸ್ಬೇಕಾಗ್ತದೆ. ನಿಂಗೆ ಏನು ಬೇಕಂತ ಕೇಳು, ಎಲ್ಲ ಕೊಡ್ತೀರಿ, ಎತ್ಕೊಂಡು ಹೊರಟೋಗ್ಬಿಡಮ್ಮ. ಇವು ನಮ್ಮೂರ್ ಕಡೆ ತಲೆ ಹಾಕಿ ಕೂಡ ಮಲ್ಕೊಂಬಿಟ್ರೆ ಇದೊಂದು ಕೆಲಸ ಮಾಡ್ಬಿಟ್ರಮ್ಮ. ನನ್ನ ಮಗಳಿನ್ನ ಚಿಕ್ಕೋಳ, ಅವಳ ಜೀವನ ಹಾಳು ಮಾಡ್ಬಿಟ್ರಿ. ಅಯ್ಯೋ ಹಾಳು ಬೇಡ ಬಿಡಮ್ಮ, ನನ್ನ ಮಗನ ಪರಿಸ್ಥಿತಿ ನನಗೆ ತಿಳಿದಾ? ಯಾಕ ನಮ್ಮಿಂದ ನಿಮ್ಮ ಮಗಳ ಜೀವನ ಹಾಳಾಗ್ಬೇಕು? ನಾನು ಅವನನ್ನು ಕರ್ಕೊಂಡು ಹೋಗ್ತೀನಿ, ನೀವು ಬರೀ ಕೈಗೆ ಹೋಗ್ಬೇಡ್ರಮ್ಮ. ನನ್ನ ಮಗಳು ಏನೇನು ಹೇಳಿದ್ಲು ಅದೆಲ್ಲ ಕೊಡ್ತೀರಿ. ಅವನ ಕೈಲೇ ನಿಧಾನವಾಗಿ ಬುದ್ಧಿ ಮಾತೇಳಿ ಆ ತಾಳಿ ತೆಗೆಸ್ಬಿಟ್ಟು ಇದೊಂದು ಉಪಕಾರ ಮಾಡ್ಕೊಟ್ಬಿಟ್ರಮ್ಮ ನಮ್ಕ, ಅಷ್ಟೇ ಸಾಕು. ನನ್ನ ಅಳಿನ ಬಂದ್ರೆ ಇನ್ನೆಷ್ಟು ರಾಮಾಯಣ ಆಗ್ತದೋ ಏನೋ. ಅವನು ಸರಿ ಇಲ್ಲಮ್ಮ ನನ್ನ ಅಳಿನು, ಕೋಪ ಜಾಸ್ತಿ, ಇನ್ನೇನೇನು ರಾಮಾಯಣ ಮಾಡ್ತಾನೋ. ಕೋದಂಡ, ನನ್ನ ಮಾತು ಕೇಳಪ್ಪ, ನನ್ನ ಮಾತು ಕೇಳು.
ಏನು ಅಮ್ಮ?
ನಾವು ಊರ್ಕೋಗ ನಡಿಯಪ್ಪ, ಊರ್ಕೋಗ ನಡಿ.
ಯಾಕ?
ನಮ್ಮೂರ್ಗೆ ಹೋಗ ನಡಿ. ಈ ಊರಾಗ ಏನು ಕೆಲಸ ನಮ್ಕ? ಇದೇ ನಮ್ಮೂರಾ? ಹಾಂ ನಡಿ, ನಮ್ಮೂರ್ಗೆ ನಾವು ಹೋಗೋಣ ನಡಿ.
ನನ್ನ ಎಂತಿನ ಕ ಕರ್ಕಮ್ಮ ಹೋಗೋಣ.
ಬಂದು ಊರಾಗಿನ ಜನಗಳನ್ನೆಲ್ಲ ಕರ್ಕೊಂಬಂದು ಇನ್ನೊಂದು ದಿವಸ ಕರ್ಕೊಂಡೋಗ ನಡಿ. ಮದುವೆ ಅಂತಂದ್ರೆ ಊಟ ಹಾಕ್ಸ್ಬೇಕು, ಹಾಂ ಊಟ ಹಾಕ್ಸಿ ಮೇಳ ಡೋಲು ಎಲ್ಲ ಬರಬೇಕು, ಮನೆ ಮುಂದೆ ಚಪ್ರ ಹಾಕ್ಬೇಕು. ಮದುವೆ ಅಂದ್ರೆ ಏನು ಸುಮ್ಮನೆನಾ? ಅಯ್ಯೋ ಒಳ್ಳೆ ತಿಕ್ಕಲು ಹುಡುಗನ್ ನೀನು.
ಹ್ಞೂ.
ಅ- ಅದೇ ಮೊ- ಮೊನ್ನೆ ಇವನ ಮದುವೆ ಆಯ್ತಲ್ಲ, ಆವಾಗ ಅವ್ರ ಮನೆ ಮುಂದೆ ಚೆಂಗಿನ ಚಪ್ಪಡ ಎಲ್ಲ ಹಾಕಿ ಎಲ್ಲರಿಗೂ ಊಟ ಹಾಕಿ ಮದುವೆ ಮಾರಿದ್ರು.
ಅದಕ್ಕೆ ನಾವು ಇವಾಗ ಹೋಗಿ ನಿಮ್ಮ ಅಣ್ಣ ಅತ್ತಿಗೆನ ಕರ್ಕೊಂಡು ಬಂದು ಅವ್ರ ಮನೆ ಹತ್ರ ಚಪ್ರ ಹಾಕಿ, ನಮ್ಮ ಮನೆ ಹತ್ರ ಚಪ್ರ ಹಾಕಿ ಆಮೇಲೆ ಬಂದು ಕರ್ಕೊಂಡೋಗೋಣ. ನಡಿ, ಇವಾಗ ನಾವು ಊರ್ಗೆ ಹೋಗೋಣ.
ಅ- ಅನು ಅತ್ತಿಗೆ ಬ ಬರ್ತಾರಮ್ಮ?
ಹ್ಞೂ ಬರ್ತಾರಪ್ಪ ಬರ್ತಾರೆ. ಇವಾಗ ನೀನು ಆ ಹುಡ್ಗಿ ಕತ್ತಾಗಿರೋ ತಾಳಿ ಕೈ ಕೆತ್ಕೊಂಬಿಡು. ನಾವು ನಮ್ಮ ಮನೆ ಹತ್ರ ಚಪ್ರ ಹಾಕಿ, ಇವ್ರ ಮನೆ ಹತ್ರ ಚಪ್ರ ಹಾಕಿ ಅರಿಶಿನ ಎಲ್ಲ ಹಚ್ತಾರಲ್ಲ ಮೈ ಕೈಗೆಲ್ಲನೂ, ಅದು ಹಚ್ಚಿದ ಮೇಲೆ ನೀನು ಆ ಹುಡ್ಗಿಗ ತಾಳಿ ಕಟ್ಟೋದು.
ಓ ಹ್ಞೂ ಹ್ಞೂ ತಿ ತಿಳಿತು ಇ- ಇವಾಗ ನಂಗೆ. ಅಯ್ಯೋ.
ಅದೇ ಅದೇ ಇವಾಗ ತಾಳಿ ಬಿಚ್ಕೊಂಬಿಡು, ಬಿಚ್ಕೊಂಬಿಡು ತಾಳಿನ.
ಹ್ಞೂ.
ಬಿಚ್ಕೊಂಬಿಡಪ್ಪ, ಬಿಚ್ಕೊಂಬಿಡು, ಬಿಚ್ಕಪ್ಪ ಬಿಚ್ಕೊ. ನಿಂಗೆ ಆ ಚಕ್ಲಿ ಉಂಡೆ, ರವೆ ಉಂಡೆ, ನಿಪ್ಪಟ್ಟು ಎಲ್ಲ ಕೊಡ್ತೀನಿ, ಬಿಚ್ಕಪ್ಪ. ಮಕ್ಳಿಗೆ ಮಕ್ಳಿಗೆ ಕೊಡ್ತೀನಿ, ಬಿಚ್ಕೊಂಬಿಡು. ಮುಂದುವರಿಯುವುದು.